ನಾನು ಅಂತಂದ್ರು ಯಾವನು ಈ ಸಮಾಜಕ್ಕೆ ಗೊತ್ತಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ಇವತ್ತು ಮುಂದಕ್ಕೆ ಸಾಧ್ಯ ಇಲ್ಲ. ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಹೆಂಗೆ ನಡೀತೇವೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ, ಕಾಯ್ತಾ ಇದ್ದೀವಿ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗಲಿಲ್ಲ ಅಂತ ವ್ಯಾಮೋಹ ಇಲ್ಲ, ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ. ನಾನು ಅವ್ರ ಕಡೆನೇ ಯಾರನ್ನ ಮಾಡಿ ಅಂತ ಅಂದೆ, ನಾನು ಹೆಂಡತಿ ಮಾಡಿ ಅಂತ ನಾನು ಹೇಳಿಲ್ಲ, ಕೇಳಿಲ್ಲ. ನಾನು ನನಗೆ ಗೊತ್ತಿತ್ತು ನಾನು ಹೆಂಡತಿ ಮಾಡಕ್ ಬಿಡಲ್ಲ ಅಂತ. ಅರ್ಜಿ ಹಾಕ್ದಂಗೆ ಸಮಸ್ಯೆ ಮಾಡ್ತಾರು. ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ, ಎಂತೆಂತ ವಂಚಿತರವ್ರೆ ಅಂತ ಹೇಳ್ಬಿಟ್ಟು. ನೀವು ಅಗಲ್ಗಡೆ ದರೋಡೆಕೋರು ಈ ಸಮಾಜದಲ್ಲಿ ಇರ್ತಕ್ಕಂಥ, ಅದನ್ನ ದರೋಡೆಕೋರು ಏನಾದ್ರು ಮಾಡಿ ಅವ್ರು ತೆಗೀರಿ, ಏನಾದ್ರು ಮಾಡಿ ಅವ್ರು ತೆಗೀರಿ, ನಮ್ಮ ನಂಗ್ ಬೈದ ಹಿಂಗ್ ಬೈದ ಹಾಕಿದ ಜನ ಉಪ್ಸಿ ನನ್ನ ಹೆಂಡತಿ ಅರ್ಜಿ ಹಾಕಿದ್ದಂಗೆ ಪಾಪ ಅವ್ರು ಆಗ್ತಿರ್ಲಿಲ್ಲ. ಇವ್ನು ಬಂದಂತ ಮಾತಾಡ್ಕೊಂಡು ಹೋಗಿದ್ದೆ ಯಾರು, ನಮ್ಮ ಗಂಗೇಗೌಡರು ಮಗ ಕೇಳಿ ಪಾಪ ಮಾತಾಡಿದ್ದ, ಮಗತವ್ರು ಮಾತಾಡಿದ್ದ, ನಂತವ್ರು ಮಾತಾಡಿದ್ದ. ಅವ್ರೇನೋ ಕೆಲವು ಕೆಲ್ಸಗಳಿತ್ತು, ಅವ್ರು ಮಾಡ್ಕೊಡ್ರಣ ಅಂತಕ್ಕಂಥ ಪ್ರಸ್ತಾಪ ಮುಂದಿಟ್ಟಿದ್ದ, ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರು ಸರಿಯಾಗಿದ್ದ. ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಅಣ್ಣ ಅವರು ಬೆಂಗಳೂರಿಗೆ ಕರ್ಸ್ಕೊಂಡು ಅವ್ನು ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗಾ ನಾನೇ ಸೋಸ ಮಾಡ್ಬಿಟ್ರಲ್ಲ. ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ಅಧಿಕಾರ ಐತೆ ನಡೀಬೋದು, ಬೇರೆ ಒಬ್ಬ ಇರ್ತಾನೆ, ನಮ್ಗೆಲ್ಲ ಕಾಯ್ತಕ್ಕಂಥವ್ರು ಒಬ್ಬ ಇರ್ತಾನೆ. ಇವೆಲ್ಲವನ್ನೂ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತಾರೆ. ಮಾರ್ಕ್ಸ್ ಹಾಕೋ ದಿನ ಬರುತ್ತೆ, ಬಂದಂಗೆ ಇರಲ್ಲ. ಮುಂದಿನ ದಿನಗಳಲ್ಲಿ ಅವು ಕೂಡ ನಮ್ಮ ಮುಂದೆ ಬರ್ತವೆ. ಅಧಿಕಾರ ಯಾಕೆ ಹೇಳಿದೆ ಅಂತಂದ್ರೆ ಅದೇ ಅಧ್ಯಕ್ಷ ಆಗ್ಬೇಕು ಅಂತಂದ್ರಲ್ಲ, ನಮ್ಮ ಅಮ್ಮನೇ ಅವ್ರು ಆಗ್ತೀನಿ ನಾನು ಮಾಡಲ್ಲ. ನನಗೆ ಅವ್ರ ಆಸಕ್ತಿ ಇಲ್ಲ, ಅವ್ರ ಆಸಕ್ತಿ ಇಲ್ಲ. ನನಗೆ ಗೊತ್ತಿದೆ ಯಾವಾಗ ಯಾರು ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಿದೆ. ಹಿಂಭಾಗಲಿಂದ ಇನ್ನೊಬ್ಬರು ನೆರಳಲ್ಲಿ ಇನ್ನೊಬ್ಬರು ಮನೆ ಮಾತಿಗೆ ಹೋಗಿ ಭಿಕ್ಷೆ ಬೇಡಿ ಅವ್ರ ಅಧಿಕಾರ ಕೊಡಿಸ್ತಕ್ಕಂಥ ದುರ್ದೈ ದುರ್ಗತಿ ನನಗೆ ಬಂದಿಲ್ಲ. ಕೊಡಿಸ್ತೀನಿ, ನನಗೆ ಗೊತ್ತಿದೆ. ನನಗೆ ನನಗೆ ನಮ್ಮದೇ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದು. ಹಿಂಬಾಗಿಲಿಂದ ಯಾವತ್ತೂ ಕೂಡ ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ. ನನ್ನ ಜನರ ಆಶೀರ್ವಾದದಿಂದ ನಾನು ಚುನಾವಣೆ ಎದುರಿಸಿರ್ತಕ್ಕಂಥದ್ದು, ಗೆದ್ದಿರ್ತಕ್ಕಂಥದ್ದು. ನಾನು ಯಾರಿಂದಲೂ ಕೂಡ ಹಿಂಬಾಗಿಲಿಂದ ಅಧಿಕಾರ ಗಳಿಸಿರ್ತಕ್ಕಂಥದ್ದಲ್ಲ. ತಾಕತ್ತು ತೋರ್ಸೋದು ಎಲ್ಲಿ ಇರ್ತಕ್ಕಂಥದ್ದನ್ನ ನಾನು ತೋರಿಸ್ತೀನಿ. ನಾನು ತಾಕತ್ತಿನ ಹೊತ್ತಿಗೆ ಆರು ಸಾರಿ ನಾನು ಎಂ ಎಲ್ ಎ ಆಗಿರ್ತಕ್ಕಂಥದ್ದು, ಆರು ಚುನಾವಣೆಗಳನ್ನು ಗೆದ್ದಿರ್ತಕ್ಕಂಥದ್ದು, ಐದು ಬಾರಿ ಎಂ ಎಲ್ ಎ ಆಗಿರ್ತಕ್ಕಂಥದ್ದು. ಯಾರು ನಪುಂಸಕರು ಐದು ಬಾರಿ ಎಂ ಎಲ್ ಎ ಆಗ್ತಾರೆ? ತಾಕತ್ತಿದ್ರೆ ಅಲ್ವಾ ಆಗಕ್ಕಾಗದು? ತಾಕತ್ತಂಗೆ ಇಲ್ವಾ? ಸಹಕಾರ ಸಂಘದಲ್ಲಿ ಜಾತಿ ಇರಬಾರ್ದು, ಪಕ್ಷ ಇರಬಾರ್ದು, ಧರ್ಮ ಇರಬಾರ್ದು, ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟತಕ್ಕಂಥ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಅಂತದ್ರಲ್ಲಿ ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ, ದುರ್ಬುದ್ಧಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು. ನಾವೆಲ್ಲ ಇದು ನೋಡ್ಕೊಂಡೇ ಬಂದಿದ್ದೀನಿ. ನಾನು ನಾನು ಮೂರು ಚುನಾವಣೆ ಸೋಲಿಸ್ತೀನಿ ಅಂತ ಅಂದ್ರು ಏನು ಮಾಡಕ್ಕಾಗಲ್ಲ. ಜನರು ನಿಮ್ಮ ಆಶೀರ್ವಾದ ಇರೋವರೆಗೂ ಯಾರು ಯಾವನ್ನು ತೆಗಿಯಕ್ಕಾಗಲ್ಲ, ಯಾವನ್ನು ಲೀಡ್ ಮಾಡಕ್ಕಾಗಲ್ಲ. ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಸಹಕಾರ ಯಾವತ್ತು ಒಬ್ಬ ವ್ಯಕ್ತಿಗೆ ಇರುತ್ತಾ ಅದ್ರ ಮುಂದೆ ಯಾವನು ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನಾನು ಕೂಡ ಜನ ಎಲ್ಲಿ ಬಾಂಧವ್ಯ ಇರುತ್ತೆ, ಎಲ್ಲಿ ಪ್ರೀತಿ ಇರುತ್ತೋ ಅವರಿಗೆ ಮಾತ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೌರವ, ಅಹಂಕಾರ, ದುರಹಂಕಾರ, ದಬ್ಬಾಳಿಕೆ, ದೌರ್ಜನ್ಯ ಯಾವ ಕೂಡ ಜಾಸ್ತಿ ನಡೆಯಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಮನವರಿಕೆ ಮಾಡ್ಕೊಂಡು ನಡಿಬೇಕು ಅಂತ ನಾನು ಭಾರತೀಯವ್ರಿಗೆ ಹೇಳೋಕೆ ಬಯಸ್ತೀನಿ. ಸುಮಾರು ಎಂಬತ್ತು ಐವತ್ತೆರಡು ಸಂಘಗಳಿಗೆ ಇನ್ನೂ ಕೂಡ ಸ್ವಂತ ಕಟ್ಟಡಗಳನ್ನ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಯಾವ್ಯಾವ ಆ ಥರ ಇದ್ದಾವೆ ನಾನು ಸೂಚನೆ ಹೇಳ್ತೀನಿ, ಅದರ ಮಾಹಿತಿಯನ್ನು ತರಿಸ್ಕೊತಕ್ಕಂಥದ್ದನ್ನ ಮಾಡ್ತೀನಿ. ನಿಮ್ಗೆ ಸ್ವಂತ ನಿವೇಶನ ಇಲ್ಲ ಅಂತಂದ್ರೆ ನಾನು ನಿವೇಶನವನ್ನ ಕೊಡ್ತಕ್ಕಂಥ ಪಂಚಾಯತಿಗೆ ನಿವೇಶನವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೆದಾಗ್ಲಿ ಅಂತ ಹಾರೈಸಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಭಾರತೀಯವರು ಗೆದ್ದಿದ್ದಾರೆ. ನಿಮ್ಮೆಲ್ಲರ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನನ್ನ ಜೀವನದ ಕೊನೆ ಉಸಿರಿನವರೆಗೂ ನಿಮ್ಮೆಲ್ಲರ ಋಣನ ತೀರಿಸಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಒಂದು ಒಂದು ಜವಾಬ್ದಾರಿಯನ್ನ ನಮಗೆ ವಹಿಸಿದ್ದೀರಾ, ನಮ್ಮನ್ನು ನಂಬಿದ್ದೀರಾ, ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಾ. ನಿಮ್ಮ ಅವಕಾಶಕ್ಕೋಸ್ಕರ ನಾನು ಯಾವತ್ತೂ ಕೂಡ ಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೆದಾಗಲಿ ಅಂತ ಹಾರೈಸಿ ನನ್ನ ಮಾತು.